ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಬರುವಂತಹ ಜೂನ್ ಎರಡು ಸಾವಿರದ ಇಪ್ಪತ್ತೈದು ಜೂನ್ ಮಾಸದ ದ್ವಾದಶ ರಾಶಿ ಫಲಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಜೂನ್ ಮಾಸ ಬಂತು, ಮೇ ಮುಗೀತು. ಜೂನ್ ಮಾಸದಲ್ಲಿ ಇನ್ನೇನು ಈ ಗ್ರಹ ಸಂಚಾರ, ಮುಖ್ಯವಾಗಿ ಗೋಗರ್ ಈ ಗೋಚಾರ ಗ್ರಹ ಸಂಚಾರ ಮೇ ತಿಂಗಳಲ್ಲಿ ಮೂರು ಪ್ರಧಾನ ಗ್ರಹಗಳು ಗುರು, ರಾಹು ಮತ್ತು ಕೇತುಗಳು ಸಂಚಾರವನ್ನು ಬದಲಾಯಿಸುತ್ತಾ ಈ ಜೂನ್ ಮಾಸದಲ್ಲಿ ಯಾವ ರೀತಿ ಫಲಾನುಗಳು ಸಿಗುತ್ತೆ ಅನ್ನುವಂತಹ ವಿಷಯಗಳನ್ನು ಹೇಳುವುದಕ್ಕೆ ಮುಂಚೆ ಮುಖ್ಯವಾಗಿ ಸಮಸ್ತ ಸಮಸ್ಯೆಗಳಿಗೆ, ಸಮಸ್ತ ಅನುಕೂಲತೆಗೆ ಧನ ಹಣಕಾಸಿನ ಅವಶ್ಯಕತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಆದ್ದರಿಂದ ಈ ಪ್ರಪಂಚವೆಲ್ಲವೂ ಕೂಡ ಧನಂ ಮೂಲಂ ಇದಂ ಜಗತ್ ಅನ್ನೋ ರೀತಿಯಲ್ಲಿ ಈ ಹಣಕಾಸಿನ ವ್ಯವಹಾರಗಳ ಮೇಲೆ ಸಂಬಂಧಗಳು, ವ್ಯವಹಾರಗಳು, ಪರಿಸ್ಥಿತಿಗಳು, ಸ್ಥಾಯಿ ಸ್ಥಿತಿ ಎಲ್ಲವೂ ಕೂಡ ಹಣಕಾಸಿನ ಮೇಲೆ ಆಧಾರ ಬಿದ್ದಿರುತ್ತೆ. ಆದ್ದರಿಂದ ತುಂಬ ಜನ ಈ ಹಣಕಾಸಿನ ಸಮಸ್ಯೆಯಿಂದ, ಈ ಸಾಲದ ಬಾಧೆಯಿಂದ ಇವರು ತುಂಬ ಆತಂಕಗಳನ್ನು, ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ. ಅಂಥವ್ರಿಗೋಸ್ಕರ ನಾವು ಒಂದು ಶ್ರೀ ಮಹಾಲಕ್ಷ್ಮಿ ಆಕರ್ಷಣ ಕಿಟ್ಟನ್ನು ನಿಮಗೆ ಕಳಿಸಲಾಗುತ್ತದೆ. ಅದಕ್ಕೋಸ್ಕರ ಅದರಲ್ಲಿ ಅಪರೂಪ ವಿಶೇಷವಾಗಿರುವಂತಹ ಕೆಲವೊಂದು ಲಕ್ಷ್ಮೀ ಆಕರ್ಷಣ ವಸ್ತುಗಳನ್ನು ಈ ಅಷ್ಟೋತ್ತರ ನಾಮಗಳಿಂದ ಆರಾಧಿಸಿ ಅದರಲ್ಲಿ ಆಕರ್ಷಣ ಶಕ್ತಿಯನ್ನು ತುಂಬಿ ನಿಮಗೆ ನೀಡಲಾಗುತ್ತದೆ. ಮತ್ತಷ್ಟು ವಿವರಗಳಿಗೋಸ್ಕರ ಈ ವಸ್ತುಗಳ ಕಿಟ್ಟನ್ನು ಪಡೆಯಲು ಈ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ, ಆ ನಂಬರ್ನ ರೆಫರ್ ಮಾಡಿ ಅಂತ ಹೇಳುತ್ತಾ, ಜೂನ್ ಮಾಸದಲ್ಲಿ ಮುಖ್ಯವಾಗಿ ಈ ದ್ವಾದಶ ರಾಶಿಗಳ ಸಂಚಾರ ಅನ್ನುವುದು ಯಾವ ರೀತಿ ನೋಡುವುದಾದರೆ, ಈ ಮಾಸದಲ್ಲಿ ಗ್ರಹ ಸ್ಥಿತಿಯನ್ನು ಒಮ್ಮೆ ನಾವು ಪರಿಶೀಲನೆ ಮಾಡೋಣ. ಅದೇ ರೀತಿ ಕುಂಭರಾಶಿಯಲ್ಲಿ ರಾಹು ಬಂದು ಹೊಸದಾಗಿ ಸೇರಿದ್ದಾರೆ. ಒಂದೂವರೆ ವರ್ಷದ ಕಾಲ ಈ ರಾಹುಗ್ರಹವು ಕುಂಭರಾಶಿಯಲ್ಲಿ ಇರುತ್ತಾ, ನ ಶನಿ ಮಹಾತ್ಮನು ಈ ವ್ಯಯಭಾವದಲ್ಲಿರುವಂತಹ ಶನಿ ಮಹಾತ್ಮನು ಸಾಡೆ ಸಾತಿನ ಆರಂಭವನ್ನು ಸೃಷ್ಟಿ ಮಾಡುತ್ತಾ ಇವರು ಎರಡೂವರೆ ವರ್ಷದ ಕಾಲ ಈ ವ್ಯಯಭಾವದಲ್ಲಿ ಇರ್ತಾರೆ. ಮೇಷರಾಶಿಯಲ್ಲಿ ಶುಕ್ರ ಮತ್ತು ವೃಷಭ ರಾಶಿಯಲ್ಲಿ ರವಿ ಮತ್ತು ಬುಧನು, ಮಿಥುನ ರಾಶಿಯಲ್ಲಿ ನಮಗೆ ಗೊತ್ತಿದೆ ಗುರು ಸಂಚಾರ ಬದಲಾವಣೆಯಾಗಿ ಈ ಗುರು ಇರ್ತಾರೆ. ಕಟಕ ರಾಶಿಯಲ್ಲಿ ಕುಜ ಮಹಾಶಯ ಜೂನ್ ಆರವರೆಗೂ ಇರುತ್ತಾ ಆಮೇಲೆ ಈ ಸಿಂಹರಾಶಿಯವರಿಗೆ ಸಿಂಹರಾಶಿಯೊಳಗೆ ಹೋಗ್ತಾ ಇದ್ದಾರೆ. ಆ ಸಿಂಹರಾಶಿಯಲ್ಲಿ ಆಲ್ರೆಡಿ ಒಂದು ಕೇತುಗ್ರಹ ಸಂಚಾರ ನಡೀತಾ ಇದೆ. ಸಿಂಹರಾಶಿಯಲ್ಲಿ ಇರುವಂತಹ ಈ ಕೇತುಗ್ರಹ ಇರುವುದರಿಂದ ಮುಖ್ಯವಾಗಿ ಕುಜನು ಅಲ್ಲಿ ಬಂದು ಸೇರ್ತಾ ಇದ್ದಾರೆ. ಈ ಮಾಸದ ಪ್ರತ್ಯೇಕ ಒಂದು ಏನೆಂದರೆ, ಈ ಗ್ರಹ ಸಂಚಾರದ ಮುಖಾಂತರ ಈ ರಾಹುಕೇತುಗಳ ಮಧ್ಯ ಈ ಗ್ರಹಗಳೆಲ್ಲವೂ ಇರುವುದರಿಂದ, ಈಗ ನಾವು ಸರ್ಪದೋಷಕ್ಕೆ ನೋಡುವಾಗ, ಕಾಲಸರ್ಪದೋಷವನ್ನು ವಿಶ್ಲೇಷಣೆ ಮಾಡುವಾಗ ರಾಹುಗ್ರಹ ಕೇತು ಗ್ರಹಗಳ ಸ್ಥಾನವನ್ನು ನೋಡ್ತಾ ಇರ್ತೀವಿ ಅಲ್ವಾ. ಈ ಮಾಸದಲ್ಲಿ ಯಾವ ರೀತಿ ಅಂದರೆ ರಾಹು ಮತ್ತು ಕೇತುಗಳ ನಡುವೆ ಸಾಕಷ್ಟು ಗ್ರಹಗಳು ಇರುತ್ತಾ ಒಂದು ರೀತಿ ದ್ವಾದಶ ರಾಶಿಗಳಿಗೆ ಕಾಲಸರ್ಪ ಯೋಗ ಅನ್ನುವ ರೀತಿಯಲ್ಲಿ ಈ ಮಾಸದಲ್ಲಿ ಈ ಗ್ರಹಗಳ ಸಂಚಾರ ಅನ್ನೋದು ಇದೆ. ಇನ್ನು ವೃಷಭ ರಾಶಿಯನ್ನು ತಗೊಂಡ್ರೆ ಅಲ್ಲಿ ರಾ ಈ ರವಿ ಮತ್ತು ಬುಧ ಇದ್ದು ವೃಷಭ ರಾಶಿಯವರಿಗೆ ಈ ಬುಧಾದಿತ್ಯ ಯೋಗದ ಅನುಕೂಲತೆಯನ್ನು ನೀಡ್ತಾ ಇದ್ದಾರೆ. ಅದೇ ರೀತಿ ನಾವು ಕಟಕ ರಾಶಿಯಲ್ಲಿ ನೋಡಿದ್ರೆ ಕುಜ ಇರ್ತಾ ಇದ್ದಾರೆ ಮತ್ತು ಚಂದ್ರ ಇರೋದ್ರಿಂದ ಇವರಿಗೆ ಸ್ವಲ್ಪ ಚಂದ್ರಮಂಗಳ ಯೋಗ ಅನ್ನೋ ರೀತಿ, ಅಂದರೆ ಮೂರು ಪ್ರಧಾನ ಯೋಗಗಳು ಮಿಳಿತವಾಗಿರುವಂತಹ ಒಂದು ಮಾಸ, ಒಂದು ವಿಭಿನ್ನವಾದ ವಿಶಿಷ್ಟವಾದ ಅನ್ ಮತ್ತು ಅಪರೂಪವಾಗಿರುವಂತಹ ಒಂದು ಮಾಸ ದ್ವಾದಶ ರಾಶಿಗಳಿಗೆ ಅಂತ ನಾವು ಹೇಳಬಹುದು. ಈ ಮೂರು ಪ್ರಧಾನವಾಗಿರುವಂತಹ ಪ್ರಮುಖ ಯೋಗಗಳು ದ್ವಾದಶ ರಾಶಿಗಳಿಗೆ ಎಷ್ಟೋ ಅಷ್ಟರ ಮಟ್ಟಿಗೆ ಈ ತಮ್ಮ ಪ್ರಭಾವವನ್ನು, ತಮ್ಮ ಅಪ ಕಾರಕತ್ವವನ್ನು ನೀಡ್ತಾ ಇರುತ್ತೆ. ಇನ್ನು ಮೇಷರಾಶಿಯವರಿಗೆ ಈ ಜೂನ್ ಮಾಸದಲ್ಲಿ ನೋಡಿದ್ರೆ ಮೊದಲನೇ ವಾರ ಆರಂಭದಲ್ಲೇ ಶುಕ್ರಗಮನ ಸಂಚಾರ ಅನ್ನೋದು ರಾಶಿಯಲ್ಲಿ ಶುಭಗ್ರಹ ಆಗಿರೋದ್ರಿಂದ ಯಾವುದೇ ಒಂದು ರಾಶಿಯಲ್ಲಿ ಒಂದು ಶುಭಗ್ರಹ ಸಂಚಾರ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಪರ್ಟಿಕ್ಯುಲರ್ ಆಗಿ ಆ ರಾಶಿಯ ಜಾತಕರಿಗೆ, ಆ ನಕ್ಷತ್ರದ ಜಾತಕರಿಗೆ ಶುಭ ವಿಷಯಗಳನ್ನು, ಶುಭ ಯೋಗಕಾರಕಗಳನ್ನು ನೀಡ್ತಾ ಇರ್ತಾರೆ. ಅದೇ ಆ ರೀತಿಯಾಗಿ ಶುಕ್ರನು ರಾಶಿಯಲ್ಲಿ ಇರುವುದರಿಂದ ಈ ರಾಶಿಯವರಿಗೆ ಸ್ವಲ್ಪ ಸುಖ, ಸಂತೋಷ, ಸೌಭಾಗ್ಯ, ಸಂತೋಷದ ವಾತಾವರಣ ತುಂಬಿರುತ್ತೆ. ಇವರ ಮನಸ್ಸಿನಲ್ಲಾಗಿರ್ಬೋದು, ಗೃಹದಲ್ಲಾಗಿರ್ಬೋದು, ಈ ರೀತಿ ಒಂದು ಸಂತಸದ ವಾತಾವರಣ ಹಮ್ಮಿಕೊಂಡಿರುತ್ತೆ. ಇನ್ನು ಮುಖ್ಯವಾಗಿ ಮೇಷರಾಶಿ ಸ್ತ್ರೀಯರಿಗೆ ಈ ಶುಕ್ರನ ಅನುಗ್ರಹದಿಂದ ಹೊಸ ವಸ್ತ್ರಗಳು, ಅದು ಸೀರೆಗಳಾಗಿರ್ಬೋದು, ಉಡುಪುಗಳಾಗಿರ್ಬೋದು, ಆಭರಣಗಳಾಗಿರ್ಬೋದು, ಅಲಂಕಾರ ಸಾಮಗ್ರಿ ಆಗಿರ್ಬೋದು, ಈ ರೀತಿ ಕೊಳ್ಳಲು, ಈ ರೀತಿ ಪರ್ಚೇಸ್ ಮಾಡೋದಕ್ಕೆ, ಈ ರೀತಿ ಪಡೆಯೋದಕ್ಕೆ ಸ್ವಲ್ಪ ಆಸಕ್ತಿ ಮತ್ತು ಕೊಳ್ಳುವಂತಹ ಶಕ್ತಿ ಸಾಮರ್ಥ್ಯಗಳು ಶುಕ್ರ ಮಹಾದಯ ಈ ರೀತಿ ಅಲಂಕಾರ ಅಂದರೆ ಸುಂದರವಾಗಿ ಸ್ವಲ್ಪ ಮಾಡರ್ನ್ ಆಗಿ ಡಿಸೈನ್ಸ್ ಏನಾದರೂ ಬಂದಿದೆಯಾ, ಸೊ ಈ ರೀತಿ ವಿಚಾರ ಮಾಡ್ತಾ ಇರ್ತಾರೆ. ಈ ಶಾರಿ ಸ್ಯಾರೀಸಲ್ಲಿ ಏನಾದರೂ ಡಿಸೈನ್ಸ್ ಬಂದಿದೆ, ಈ ರೀತಿ ವಿಷಯಗಳಿಗೆ ಈ ರೀತಿ ಪಡೆಯೋದಕ್ಕೆ ಇವರು ಸ್ವಲ್ಪ ಪ್ರತ್ಯೇಕವಾಗಿರುವಂತಹ ಆಸಕ್ತಿಯನ್ನು ತೋರಿಸ್ತಾ ಇರ್ತಾರೆ. ಇನ್ನು ವಿವಾಹಕ್ಕೆ ತುಂಬ ಅನುಕೂಲವಾಗಿದೆ. ವಿವಾಹ ಮಾತುಕತೆ ಮಾಡೋಕ್ಕಾಗಿರ್ಬೋದು, ನಿಶ್ಚಯ ಮಾಡೋಕ್ಕಾಗಿರ್ಬೋದು, ಅಥವಾ ಮುಹೂರ್ತವನ್ನು ಪ್ರಿಸ್ ಫಿಕ್ಸ್ ಮಾಡೋದಕ್ಕಾಗಿರ್ಬೋದು, ಈ ರೀತಿ ತುಂಬ ಚೆನ್ನಾಗಿರುತ್ತೆ. ಅಂದರೆ ಮೇಷರಾಶಿಯವರಿಗೆ ಶುಕ್ರನ ಗ್ರಹ ಸಂಚಾರದಿಂದ ಯಾವುದೋ ಒಂದು ಮೂಲೆಯಿಂದ ಸಂತಾನದಿಂದ ಆಗಿರ್ಬೋದು, ವ್ಯಾಪಾರಾದಿ ವಿಷಯಗಳಲ್ಲಾಗಿರ್ಬೋದು, ಈ ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ಯಾವುದೋ ಒಂದು ವಿಷಯದ ಮುಖಾಂತರ ಒಂದು ಸಿಹಿ ಸುದ್ದಿಯನ್ನು ಕೇಳುವಂತಹ, ಒಂದು ಸಿಹಿ ಸುದ್ದಿಯನ್ನು ಪಡೆಯುವಂತಹ ಅದ್ಭುತ ಯೋಗ ಅನ್ನೋದು ಮೇಷರಾಶಿಯವರಿಗೆ ಜೂನ್ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಅದೇ ರೀತಿ ಮೇಷರಾಶಿಯಲ್ಲಿ ಇರುವಂತಹ ಈ ದಂಪತಿಗಳ ನಡುವೆ ಸ್ವಲ್ಪ ಅವರ ನಡುವೆ ಇಂದಿನ ದಿನಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ವೈಮನಸ್ಕಗಳು ಅಥವಾ ಏನಾದರೂ ಈ ಮನಸ್ಪರ್ಧೆಗಳು, ವಾಗ್ವಿವಾದಗಳು ನಡೆದಿರುವಂತಹ ಸಂದರ್ಭಗಳಲ್ಲಿ ಈ ಸಂದರ್ಭದಲ್ಲಿ ಸ್ವಲ್ಪ ಪ್ರೀತಿ ಅನುರಾಗ ಅನ್ನೋದು ಜಾಸ್ತಿ ಆಗುತ್ತೆ. ಇನ್ನು ಹೊಸ ಪರಿಚಯಗಳು, ಮುಖ್ಯವಾದಂತಹ ವ್ಯಕ್ತಿಗಳ ಪರಿಚಯಗಳ ಮುಖಾಂತರ ನಿಮಗೆ ಕೆಲವೊಮ್ಮೆ ವೃತ್ತಿ ವ್ಯಾಪಾರಗಳಲ್ಲಿ ಅವಕಾಶಗಳು ಅನ್ನೋದು ಎಟ್ಟಾಗಿ ಒಟ್ಟಾಗಿ ನೋಡಿದರೆ ಯಾವುದೋ ಒಂದು ರೀತಿ, ಯಾವುದೋ ಒಂದು ತಿಳಿಯದಂತಹ ಒಂದು ಸಂತೋಷವಾಗಿರುವಂತಹ ಒಂದು ಅನುಭವವನ್ನು, ಸಂತೋಷದಿಂದಿರುವಂತಹ ಸಂದರ್ಭಗಳನ್ನು ಕಾದು ನೋಡೋದಕ್ಕೆ, ನಿರೀಕ್ಷೆ ಮಾಡೋದಕ್ಕೆ ಮೇಷರಾಶಿಯವರಿಗೆ ಜೂನ್ ಮಾಸದಲ್ಲಿ ಅತ್ಯದ್ಭುತವಾಗಿರುತ್ತೆ. ಇನ್ನು ಅದರ ಜೊತೆಗೆ ಸ್ವಲ್ಪ ಕುಟುಂಬದ ಜೊತೆ ಸ್ವಲ್ಪ ದೂರದಲ್ಲಿರುವಂತಹ ಪ್ರದೇಶಗಳಿಗೆ, ಅದು ಒಂದು ದೂರ ದೂರದಲ್ಲಿರುವಂತಹ ರೆಸಾರ್ಟ್ಗಳಾಗಿರ್ಬೋದು, ನಗರಗಳಾಗಿರ್ಬೋದು, ಒಂದು ಸೀ ಸೈಡ್ ಅಂದರೆ ಒಂದು ಸಮುದ್ರದಡಿ ಇರುವಂತಹ ಪ್ರದೇಶಗಳಿಗೆ ಟ್ರಿಪ್ ಹೋಗಿ ಹೋಗೋದು ಅಥವಾ ವಿಹಾರಯಾತ್ರೆಗಳು ಮಾಡುವುದು. ವ್ಯಕ್ತಿಗತವಾಗಿ ನಿಮಗೆ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈ ಮಾಸದಲ್ಲಿ ಗೋಚಾರದಿಂದ ನೋಡುವುದಾದರೆ ನಿಮಗೆ ಖಂಡಿತವಾಗಿಯೂ ಅಥವಾ ನೀವೇನಾದರೂ ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ನಿಮ್ಮ ನಿಮಗಾಗಿರ್ಬೋದು ಅಥವಾ ನಿಮ್ಮ ಕುಟುಂಬ ಸದಸ್ಯರಲ್ಲಿ ಒಬ್ಬರಿಗೆ ವಿವಾಹ ಯೋಗ ಅನ್ನೋದು ಅಥವಾ ಈ ವಿವಾಹಕ್ಕೆ ಅನುಕೂಲತೆ ಅನ್ನೋದು ಈ ಮಾಸದಲ್ಲಿ ಆಗುತ್ತೆ. ಅಂದರೆ ವಿವಾಹ ನಿಶ್ಚಯ ಆಗೋದು, ತಾಂಬೂಲಾದಿಗಳನ್ನು ಬದಲಾಯಿಸ್ಕೊಳ್ಳೋದು, ಈ ರೀತಿ ಮುಹೂರ್ತಗಳನ್ನು ಫಿಕ್ಸ್, ಈ ರೀತಿ ಪ್ರಸ್ತಾವನೆ ಅನ್ನೋದು ಈ ಮಾಸದಲ್ಲಿ ಆಗುತ್ತೆ. ಇನ್ನು ಅಥವಾ ಕೊನೆಯ ಪಕ್ಷದಲ್ಲಿ ಈ ಮಾಸದಲ್ಲಿ ಮೇಷರಾಶಿಯವರು ಅಟ್ಲೀಸ್ಟ್ ಒಂದು ವಿವಾಹಾದಿ ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳೋದು ಮತ್ತು ಬಂಧು ಮಿತ್ರಗಳ ಒಂದಿಗೆ ಸಮಾರಂಭ, ಈ ರೀತಿ ಮತ್ತೆ ಅವರೊಂದಿಗೆ ಸೇರೋದು ಅನ್ನುವಂತಹ ಶುಭ ವಿಷಯಗಳು ನಡೀತಾ ಇದೆ. ಇನ್ನು ಧನಸ್ಥಾನದಲ್ಲಿರುವಂತಹ ಈ ಬುಧಾದಿತ್ಯ ಯೋಗ ಅನ್ನೋದು ಬುಧ ಮತ್ತು ರವಿ ಇರೋದರಿಂದ ಧನಸ್ಥಾನದಲ್ಲಿ ಕೆಲವೊಂದು ದಿನಗಳು ಬುಧಾದಿತ್ಯ ಯೋಗ ಅನ್ನೋದು ವಿದ್ಯಾರ್ಥಿಗಳಿಗೆ ಅದ್ಭುತವಾಗಿ ಇರುತ್ತೆ. ಯಾವ ರೀತಿ ಇರುತ್ತೆ? ಇನ್ ಕೇಸ್ ನೀವೇನಾದರೂ ಒಂದು ಕೌನ್ಸಿಲಿಂಗ್ ಹೋಗಿರ್ತೀರ, ಒಂದು ಎಂಟ್ರೆನ್ಸ್ ಎಕ್ಸಾಮ್ಸಲ್ಲಿ ಕ್ವಾಲಿಫೈ ಆಗಿ ಒಂದು ಕೌನ್ಸಿಲಿಂಗಲ್ಲಿ ಒಂದು ಮೆಡಿಕಲ್ ಸೀಟ್ ಆಗಿರ್ಬೋದು, ಒಂದು ಇಂಜಿನಿಯರಿಂಗ್ ಸೀಟ್ ಆಗಿರ್ಬೋದು, ಯಾವುದಾದ್ರೂ ಒಂದು ಒಳ್ಳೆಯ ವಿದ್ಯಾಭ್ಯಾಸದ ಉನ್ನತ ವಿದ್ಯೆಗೋಸ್ಕರ ಮಾಡ್ತಾ ಇರುವಂತಹ ಪ್ರಯತ್ನಗಳಲ್ಲಿ ಸೀಟ್ಗೋಸ್ಕರ ಪ್ರಯತ್ನ ಮಾಡ್ತಾ ಇರುವಂಥವ್ರಿಗೆ ಅದ್ಭುತವಾದಂತಹ ಸೀಟ್ ದೊರೆಯೋದಕ್ಕೆ, ಈ ರೀತಿ ಅಡ್ಮಿಷನ್ ಆಗುವುದಕ್ಕೆ, ಹೊಸ ವಿದ್ಯಾಲಯಗಳಲ್ಲಿ ತಮ್ಮ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ಮೇಷರಾಶಿಯವರಿಗೆ ಮಾತಿಗೆ ತುಂಬ ಬೆಲೆ ಇರುತ್ತೆ, ಒಂದು ಗೌರವವಿರುತ್ತೆ. ಇವರು ತಗೊಂಡಿರುವಂತಹ ನಿರ್ಧಾರಗಳಿಗಾಗಿರ್ಬೋದು, ಸೂಚನೆಗಳಿಗಾಗಿರ್ಬೋದು ಸಾಕಷ್ಟು ಬೆಲೆ ಅನ್ನೋದಿರುತ್ತೆ. ಇನ್ನು ಈ ಸ ಈ ಗೌರ್ಮೆಂಟಿಂದ ಕೂಡ ಸ್ವಲ್ಪ ಸಹಕಾರ, ಯಾವುದೋ ಒಂದು ಸ್ಕೀಮಿಂದ ಆಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಅನುಕೂಲವಾಗಿರುವಂತಹ ವಿಷಯದಿಂದಾಗಿರ್ಬೋದು ನಿಮಗೆ ಅನುಕೂಲವಾಗುತ್ತೆ. ಅದು ಹಣದ ರೂಪದಲ್ಲಾಗಿರ್ಬೋದು, ಗೃಹ ನಿರ್ಮಾಣ ಅಥವಾ ಗೃಹಕ್ಕೆ ಸಂಬಂಧಪಟ್ಟಿರುವಂತಹ ಅಪ್ರೂವಲ್ ಆಗಿರ್ಬೋದು, ನಿಮಗೆ ಅನುಕೂಲವಾಗಿರುತ್ತೆ. ಇನ್ನು ಕೆಲವೊಬ್ಬರಿಗೆ, ಕೆಲವೊಂದು ಜನರಿಗೆ ಮೇಷ ಜಾ ಮೇಷರಾಶಿ ಜಾತಕರಲ್ಲಿ ಯಾರಾದರೂ ಪ್ರಭುತ್ವ ಅಂದರೆ ಸರ್ಕಾರಿ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಈ ಸರ್ಕಾರಿ ಉದ್ಯೋಗವನ್ನು ಪಡೆಯೋದಕ್ಕೆ, ಸರ್ಕಾರಿ ಉದ್ಯೋಗದಿಂದ ಆಫರ್ ಲೆಟರ್ ಬರೋದಕ್ಕೆ ಈ ರೀತಿ ತುಂಬ ಅನುಕೂಲವಾಗಿರುತ್ತೆ. ಇನ್ನು ಅಥವಾ ಈ ಉದ್ಯೋಗಗಳಲ್ಲಿ, ಸರ್ಕಾರಿ ಉದ್ಯೋಗಗಳಲ್ಲಿ ಇರುವಂತಹ ಮೇಷರಾಶಿ ಜಾತಕರಿಗೆ ಉನ್ನತವಾದಂತಹ ಒಂದು ಹುದ್ದೆಯನ್ನು ಪಡೆಯೋದಕ್ಕೆ ಈ ಮಾಸದಲ್ಲಿ ತುಂಬ ಅನುಕೂಲವಾಗಿರುತ್ತೆ. ಇನ್ನೇನಾದರೂ ವಿದ್ಯಾರ್ಥಿಗಳಿಗೆ ಫಿನಾನ್ಷಿಯಲಿ ಹೆಲ್ಪ್ ಆಗೋದಕ್ಕೋಸ್ಕರ ಸ್ವಲ್ಪ ಸ್ಕಾಲರ್ಶಿಪ್ ಇತ್ಯಾದಿ ವಿಷಯಗಳು ಕೂಡ ನಿಮಗೆ ಅಪ್ ಅಪ್ರೂವ್ ಆಗೋದಕ್ಕೆ, ಸ್ಯಾಂಕ್ಷನ್ ಆಗೋದಕ್ಕೆ ಅನುಕೂಲವಾಗಿರುತ್ತೆ. ಆದರೆ ಕುಟುಂಬದಲ್ಲಿ ಆಗಿರ್ಬೋದು, ನಿಮ್ಮ ಬಂಧು ಮಿತ್ರಗಳಲ್ಲಾಗಿರ್ಬೋದು, ಮಧ್ಯ ಮಧ್ಯದಲ್ಲಿ ಸಣ್ಣ ಪುಟ್ಟ ವಾಗ್ವಿವಾದಗಳು, ಸಂಘರ್ಷಣೆಗಳು ಅನ್ನೋದು ನಡೀತಾ ಇರುತ್ತೆ. ಇನ್ನು ಹಣಕಾಸಿನ ವಿಷಯಗಳಲ್ಲಿ ಏನಾದರೂ ಹಂಚಿಕೆ ವಿಷಯಗಳಲ್ಲಾಗಿರ್ಬೋದು, ಅಥವಾ ನೀನು ತಗೋ ರೆಸ್ಪಾನ್ಸಿಬಿಲಿಟಿ, ನಾನೇ ಪ್ರತಿ ಮಂತು ನಾನೇ ಯಾಕೆ ಪೇ ಮಾಡಬೇಕು, ಈ ಬಾರಿ ನೀವು ತಗೊಳ್ಳಿ, ಈ ರೀತಿ ಒಂದು ಸಣ್ಣ ಪುಟ್ಟ ವಿಷಯಗಳು, ತೊಂದರೆಗಳು ಅನ್ನುವಂತಹ ಸ್ವಲ್ಪ ವಾಗ್ವಿವಾದಗಳು ನಡೆಯುವಂತಹ ಸಾಧ್ಯತೆ ಇದೆ. ಈ ವಿಷಯದಲ್ಲಿ ಸ್ವಲ್ಪ ಜಾಗೃತರಾಗಿರಬೇಕು. ಇನ್ನು ತೃತೀಯ ಸ್ಥಾನದಲ್ಲಿರುವಂತಹ ಗುರು ಸಂಚಾರ ನಿಮಗೆ ಒಬ್ಬ ಒಳ್ಳೆಯ ಗೈಡೆನ್ಸ್, ಒಂದು ಒಳ್ಳೆಯ ಕೋಚ್ ಆಗಿ ನಿಮಗೆ ಒಳ್ಳೆಯ ನಿರ್ಧಾರಗಳು ತಗೊಳ್ಳೋಕ್ಕಾಗಿರ್ಬೋದು, ಅಥವಾ ಒಳ್ಳೆಯ ಸಲಹೆಗಳನ್ನು ನೀಡುವುದರಲ್ಲಾಗಿರ್ಬೋದು, ನಿಮಗೆ ಉತ್ತಮ ದಾರ್ಶನಿಕನಾಗಿ, ಮಾರ್ಗದರ್ಶಕನಾಗಿ ಈ ಗುರು ಮಹಾಶಯ ನಿಮಗೆ ಅನುಕೂಲವಾಗಿರ್ತಾರೆ. ಅಂದರೆ ನಿಮ್ಮಿಂದ ಬೇರೆಯವರು ಸಲಹೆಗಳು ಪಡೆಯೋದಾಗಿರ್ಬೋದು, ಅಥವಾ ನಿಮ್ಮಿಂದ ಸಹಕಾರ ಕೊಡೋದಾಗಿರ್ಬೋದು, ಈ ರೀತಿ ಉತ್ತಮವಾದಂತಹ ಒಂದು ವಿಶಿಷ್ಟ ಸದ್ಗುಣಗಳನ್ನು ಹೊಂದಿರುತ್ತಾರೆ. ಇನ್ನು ಗುರು ಮಹಾಶಯ ತೃತೀಯದಲ್ಲಿ ಇರುತ್ತಾ ಮತ್ತು ತೃತೀಯ, ಸಪ್ತಮ, ಏಕಾದಶ ಸ್ಥಾನಗಳನ್ನು ವೀಕ್ಷಿಸುವ ಮುಖಾಂತರ ಈ ಕಾಲ ಮುಖ್ಯವಾಗಿ ನಾವು ಮುಂಚೆ ನಿಂತನೇ ಹೇಳ್ತಾ ಇದ್ದೇವೆ, ವಿವಾಹಕ್ಕೆ ಸಪ್ತಮ ಸ್ಥಾನವನ್ನು ನೋಡೋದ್ರಿಂದ ವಿವಾಹಾದಿ ಶುಭ ಕಾರ್ಯಗಳಿಗೆ ಅದ್ಭುತವಾಗಿ ಅನುಕೂಲವಾಗಿರುತ್ತೆ. ಯಾಕಂದರೆ ಈ ರಾಶಿಯಲ್ಲಿ ಈ ರಾಶಿಯಲ್ಲಿ ಶುಕ್ರ ಇದ್ದಾರೆ ಮತ್ತು ಸಪ್ತಮ ಸಪ್ತಮ ಸ್ಥಾನ ಮೇಲೆ ಗುರು ಯ ದೃಷ್ಟಿ ಬೀಳ್ತಾ ಇರೋದ್ರಿಂದ ಮದುವೆಗೆ ಸಂಬಂಧಪಟ್ಟು ತುಂಬ ವಿಷಯಗಳ ಅನುಕೂಲವಾಗ್ತಾ ಇದೆ. ನಿಶ್ಚಿತಾರ್ಥ ಮಾಡಿಕೊಳ್ಳೋದು ಅಥವಾ ವಿವಾಹ ಮುಹೂರ್ತಗಳು ಫಿಕ್ಸ್ ಮಾಡೋದು, ಈ ರೀತಿ ವಿವಾಹಕ್ಕೆ ಅನುಕೂಲವಾಗಿ ಒಂದು ಕಲ್ಯಾಣ ಯೋಗ, ಶುಭ ಕಾರ್ಯಗಳು ಮಾಡುವಂತಹ ಯೋಗ ನಿಮ್ಮದಾಗಿರುತ್ತೆ. ಇನ್ನು ಅದೇ ರೀತಿ ಗುರು ನವಮ ಸ್ಥಾನವನ್ನು ಗುರು ನೋಡ್ತಾ ಇರುವ ಕಾರಣದಿಂದ ಸ್ವಲ್ಪ ದೂರ ಪ್ರಾಂತ ಪ್ರಯಾಣಗಳು ಮಾಡ್ತಾ ಇರುವಂತಹ ಅವಕಾಶ, ಪುಣ್ಯಕ್ಷೇತ್ರಗಳ ದರ್ಶನ ಮಾಡುವುದು, ಈ ರೀತಿ ವಿಷಯಗಳು ನಡೆಯುತ್ತೆ. ಅದು ಅಂದರೆ ನಿಮ್ಮ ಸಂತಾ ದೂರದಲ್ಲಿರುವಂತಹ ನಿಮ್ಮ ಸಂತಾನಕ್ಕೆ ಹತ್ರ ನೀವು ಹೋಗೋದು, ಅಥವಾ ಬೇರೆ ದೇಶಗಳಲ್ಲಿರುವಂತಹ ನಿಮ್ಮ ಸಂತಾನದ ಹತ್ರಕ್ಕೆ ನೀವು ಹೋಗೋದು, ದೂರದಲ್ಲಿರುವಂತಹ ಕೆಲವೊಂದು ಪುಣ್ಯಕ್ಷೇತ್ರಗಳ ದರ್ಶನ ಮಾಡೋದು, ಅಂದರೆ ದೂರ ಪ್ರಾಂತ ಪ್ರಯಾಣಗಳಿಗೆ ಅನುಕೂಲವಾಗಿರುತ್ತೆ. ಇನ್ನು ನಾಲ್ಕನೇ ಭಾವದಲ್ಲಿರುವಂತಹ ಕುಜ ಮಹಾಶಯದಿಂದ ನಿಮಗೆ ಯಾವುದಾದ್ರೂ ಒಂದು ಸೇಲ್ ಪ್ರಾಪ ಪ್ರಾಪರ್ಟಿನ ಸೇಲ್ ಮಾಡಬೇಕು ಅನ್ನೋ ಒಂದು ಪ್ರಯತ್ನ ಮಾಡ್ತಾ ಇದ್ದರೆ ಇದು ತುಂಬ ಅನುಕೂಲವಾಗಿರುವಂತಹ ಕಾಲ. ಒಂದು ಒಳ್ಳೆಯ ರೇಟ್ಗೆ ನಿಮಗೆ ಸ ಈ ಪ್ರಾಪರ್ಟಿನ ಮಾರುವಂತಹ ಅವಕಾಶ, ಅಥವಾ ಒಂದು ಹೊಸ ಮನೆಗೆ ಇರುವಂತಹ ಸ್ಥಾನಚಲನ ಆಗುವಂತಹ, ಅಂದರೆ ಇರುವಂತಹ ಮನೆಯಿಂದ ಒಂದು ಮ ಹೊಸ ಮನೆಗೆ ಸ ಬದಲಾವಣೆ ಆಗುವಂತಹ ಅವಕಾಶ, ಅಥವಾ ಬೇರೆ ಪ್ರಾಂತಕ್ಕೆ ವಲಸೆ ಹೋಗುವಂತಹ ಅವಕಾಶ. ಅದು ಬ್ರಾ ಈ ವರ್ಗಾವಣೆ ಮುಖಾಂತರ ಆಗಿರ್ಬೋದು, ಕೆಲವೊಂದು ಪರಿಸ್ಥಿತಿಗಳ ಮುಖಾಂತರ ವಿದ್ಯಾ ನಿಮ್ಮ ಸಂತಾನದ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಿರ್ಬೋದು. ದೂರ ಪ್ರಾಂತಗಳಿಗೆ ಅಥವಾ ಬೇರೆ ಪ್ರಾಂತಕ್ಕೆ ಪ್ರಾಂತಕ್ಕೆ ವಲಸೆ ಹೋಗುವಂತಹ ಅವಕಾಶಗಳು ಕಾರುತ್ತೆ. ಮುಖ್ಯವಾಗಿ ಈ ಚಂದ್ರಮಂಗಳ ಯೋಗ ಅನ್ನೋದು ಯಾವುದಾದ್ರೂ ಒಂದು ಹೊಸ ವ್ಯಾಪಾರ ಆರಂಭ ಮಾಡೋದಕ್ಕೆ, ಒಂದು ಹೊಸ ಪ್ರಯತ್ನ ಆರಂಭ ಮಾಡೋದಕ್ಕೆ ಈ ಮಾಸದಲ್ಲಿ ತುಂಬ ಅನುಕೂಲವಾಗಿರುತ್ತೆ. ಇನ್ನು ಜೂನ್ ಆರ ನಂತರ ಈ ಸಿಂಹರಾಶಿಗೆ ಕುಜ ಹೋಗ್ತಾ ಇದ್ದಾನೆ, ಮಂಗಳನು ಹೋಗ್ತಾ ಪಂಚಮದಲ್ಲಿ ಅಂದರೆ ಪಂಚಮ ಸ್ಥಾನದಲ್ಲಿರುತ್ತಾ ನಿಮ್ಮಲ್ಲಿರುವಂತಹ ಒಂದು ಅದ್ಭುತವಾದಂತಹ ಒಂದು ಪ್ರತಿಭೆ ಸಾಮರ್ಥ್ಯಕ್ಕೆ ಒಂದು ಒಳ್ಳೆಯ ಗುರುತುವಿಕೆ ಸಿಗುತ್ತೆ. ಅದು ನೀವು ಕೆಲಸ ಮಾಡ್ತಾ ಇರುವಂತಹ ಪ್ರದೇಶದಲ್ಲಾಗಿರ್ಬೋದು, ಅಥವಾ ನಿಮ್ಮ ಸಂಸ್ಥೆಯಲ್ಲಾಗಿರ್ಬೋದು, ನಿಮ್ಮ ವ್ಯಾಪಾರಗಳಲ್ಲಾಗಿ ಏನೋ ಒಂದು ನಿಮ್ಮಲ್ಲಿರುವಂತಹ ಟ್ಯಾಲೆಂಟಿಂದ ಮೇಲಧಿಕಾರಿಗಳ ಪ್ರಶಂಸೆಗಳು, ಉನ್ನತ ಹುದ್ದೆಗಳು, ಜವಾಬ್ದಾರಿಗಳನ್ನು ವಹಿಸುವುದು, ಈ ರೀತಿ ವಿಷಯಗಳು, ಶುಭ ವಿಷಯಗಳು ನಡೀತಾ ಇರುತ್ತೆ. ಅದೇ ರೀತಿ ಉದ್ಯೋಗ ಬದಲಾವಣೆ ಮಾಡೋಣ ಅಂತ ಪ್ರಯತ್ನ ಮಾಡ್ತಾ ಇರ್ತಾರೆ. ಸ್ಯಾಲರಿ ಕಮ್ಮಿ ಬರ್ತಾ ಇದೆ ಅಂತಾನೋ, ಅಥವಾ ತುಂಬ ದಿನಗಳಿಂದ ಇದ್ದೀನಿ ಯಾವುದೇ ಗ್ರೋತ್ ಇಲ್ಲ ಅನ್ನುವಂತಹ ಒಂದು ಭಾವನೆಯಿಂದನೋ ಉದ್ಯೋಗವನ್ನು ಬದಲಾಯಿಸುವಂತಹ ಅವಕಾಶ ಈ ಮಾಸದಲ್ಲಿ ಮೇಷರಾಶಿಯವರಿಗೆ ಅನುಕೂಲವಾಗಿರುತ್ತೆ. ಇನ್ನು ಕೊನೆಯದಾಗಿ ಈ ಸಾಡೆ ಸಾತಿನ ಸಮಸ್ಯೆ ನಡೀತಾ ಇದೆ. ಈ ಶನಿ ಸ್ವಲ್ಪ ಅನಾವಶ್ಯಕ ಖರ್ಚುಗಳನ್ನು ಜಾಸ್ತಿ ಮಾಡೋದಕ್ಕೆ ಅವಕಾಶ ಬರುತ್ತೆ. ಆದ್ದರಿಂದ ನೀವು ಯೋಚನೆ ಮಾಡಬೇಕು, ಇದು ಯಾವುದು ಅವಶ್ಯಕತೆ, ಯಾವುದು ಅನಾವಶ್ಯಕತೆ, ಇದರ ಮೇಲೆ ಖಂಡಿತವಾಗಿಯೂ ಪರ್ಚೇಸ್ ಮಾಡಲೇಬೇಕಾ ಅನ್ನುವಂತಹ ಕೆಲವೊಂದು ವಿಷಯಗಳಲ್ಲಿ ಅನಾವಶ್ಯಕ ಖರ್ಚು ಖರ್ಚುಗಳನ್ನು, ಅನ್ವಾಂಟೆಡ್ ಎಕ್ಸ್ಪೆನ್ಸಸ್ಸನ್ನು ಅವಾಯ್ಡ್ ಮಾಡೋದು ಈ ಮಾಸದಲ್ಲಿ ಉತ್ತಮವಾಗಿರುತ್ತೆ. ಅದೇ ರೀತಿ ಈ ಮಾಸದಲ್ಲಿ ಕೆಲವೊಂದು ಅವಶ್ಯಕ ಖರ್ಚುಗಳು ಕೂಡ ಜಾಸ್ತಿ ಬರುವುದಕ್ಕೆ ಅನುಕೂಲ ಇರುತ್ತೆ. ಆದ್ದರಿಂದ ಸ್ವಲ್ಪ ಅನಾವಶ್ಯಕ ಖರ್ಚುಗಳನ್ನು ಅವಾಯ್ಡ್ ಮಾಡೋದು ಉತ್ತಮ. ಇನ್ನು ಏಕಾದಶಿ ಭಾವದಲ್ಲಿರುವಂತಹ ರಾಹು ಮುಖಾಂತರ ನಿಮಗೆ ಏನಾದರೂ ಲೋನ್ಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ದರೆ, ಅದು ವೆಹಿಕಲ್ ಲೋನ್ ಆಗಿರ್ಬೋದು, ಪರ್ಸ್ನಲ್ ಲೋನ್ ಆಗಿರ್ಬೋದು, ಅಥವಾ ಹೋಮ್ ಲೋನ್ ಆಗಿರ್ಬೋದು, ತುಂಬ ಈಸಿಯಾಗಿ ಅಂದರೆ ತುಂಬ ಸರಳವಾಗಿ ಯಾವುದೇ ಆತಂಕ ಇಲ್ಲದೆ ನಿಮಗೆ ಲೋನ್ ಅಪ್ರೂವ್ ಆಗೋದಕ್ಕೆ, ಅಂದರೆ ನಿಮ್ಮ ಬಂಧುಗಳನ್ನಾಗಿರ್ಬೋದು, ಸ್ನೇಹಿತನಾಗಿರ್ಬೋದು, ಈ ರೀತಿ ಸ್ವಲ್ಪ ಸ ಅವಶ್ಯಕತೆ ಇದೆ ಅಂದರೆ ಇಮಿಡಿಯೇಟಾಗಿ ಯಾವುದೇ ರೀತಿ ಮಾತಾಡದೆ ನಿಮಗೆ ಸಹಾಯ ಮಾಡೋದಕ್ಕೆ ಮುಂದೆ ನಿಲ್ತಾರೆ. ಆದರೆ ಸಾ ಈ ಲೋನ್ ತಗೊಳ್ಳೋಕ್ಕೆ ನಿಜವಾಗ್ಲೂ ಅವಶ್ಯಕತೆ ಇದೆಯಾ, ಏನೋ ಕೊಡ್ತಾ ಇದ್ದಾರೆ ಬರ್ತಾ ಇದ್ದಾರೆ ತಗೊಳ್ಳೋಣ ಅಂತ ಯೋಚನೆ ಮಾಡೋ ಬದಲಾಗಿ ನಿಜವಾಗ್ಲೂ ಅವಶ್ಯಕತೆ ಇದ್ದರೆ ಮಾತ್ರ ಸಾಲಗಳನ್ನು ಮಾಡಿ, ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಸ್ವಲ್ಪ ತೊಂದರೆಗಳಿಗೆ ಸಿಗ್ ಸಿಲುಕಾಕೊಳ್ಳುವಂತಹ ಅವಶ್ಯ ಸಂದರ್ಭಗಳು ಬರಬಹುದು. ಆದ್ದರಿಂದ ಈ ಸಾಲ ಮಾಡುವಂತಹ ವಿಷಯಗಳಲ್ಲಾಗಿರ್ಬೋದು, ಖರ್ಚುಗಳು ಮಾಡುವಂತಹ ವಿಷಯಗಳಲ್ಲಾಗಿರ್ಬೋದು, ಸ್ವಲ್ಪ ಒಂದಕ್ಕೆರಡು ಬಾರಿ ಯೋಚನೆ ಮಾಡಿ ನಿರ್ಧಾರ ತಗೊಂಡ್ರೆ ಈ ಮಾಸ ತುಂಬ ಅದ್ಭುತವಾಗಿರುತ್ತೆ. ಒಟ್ಟಾಗಿ ನೋಡಿದರೆ ಮೇಷರಾಶಿಯವರಿಗೆ ಗುರು ಶುಕ್ರನ ಶುಭ ದೃಷ್ಟಿಯಿಂದ ಅನೇಕ ವಿಧದಂತಹ ವಿಷಯಗಳಲ್ಲಿ ಅನುಕೂಲವಾಗಿರುವಂತಹ ವಿಷಯಗಳಲ್ಲಿ ನಿಮಗೆ ಅದ್ಭುತ ವಿಷಯಗಳು ನಡೆಯಲಿವೆ. ಈ ಮಾಸ ಅತ್ಯದ್ಭುತವಾಗಿರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.